ಫುಲ್ ಪಂಚಿಂಗ್ ಡೈಲಾಗ್ ಡೈಲಾಗ್ಗಳನ್ನ ಕೇಳಿಸ್ಕೊಂಡ್ವಿ ನೀವಿದ್ದೀರ ಅಂದರೆ ಅಲ್ಲೊಂದು ನಗೋ ಇರುತ್ತೆ ಅದ್ಭುತ ಪರ್ಫಾರ್ಮೆನ್ಸ್ ಇರುತ್ತೆ ಹಾಂ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ಸರ್ ರಿ ಟೀ ರೆಡಿ ಆಗಿದೆ ಎಲ್ರಿಗೂ ನಮಸ್ಕಾರ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಹಿರಿಯರಿಗೆ ಕೆರಿಯರಿಗೆಲ್ಲ ಇಡೀ ತಂಡದ ಪರವಾಗಿ ಅದೇ ಪೂರ್ವಕ ನಮಸ್ಕಾರ ಅಮ್ಮ ಎಷ್ಟೋ ವರ್ಷಗಳ ಮೇಲೆ ವೇದಿಕೆಗೆ ಬಂದು ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ ಅವ್ರ ನೆನಪಿರಲ್ವ ಗೊತ್ತಿಲ್ಲ ವೆಂಕಟಾದ್ರಿ ಗೊತ್ತಲ್ಲಮ್ಮ ಸಿಂಗರ್ ಅವ್ರ ಜೊತೆಲಿ ಮನೆಗೆ ಬಂದಿದ್ದೆ ನಾನು ಕಿರ್ಲಸ್ಕರ್ಲಿ ಇದ್ದಲ್ಲ ಯಾವುದೋ ಒಂದು ಸಾಂಗ್ ಕಂಪೋಸಿಂಗ್ ನಾನು ತಬಲ ತಗೊಂಡ್ಬಂದಿದ್ದೆ ನಿಮ್ಮ ಮನೆಗೆ ಹೇಳಿದೆ ನಮ್ಮ ಮೇಡಮ್ಗೆ ಮನೆ ಬಂದಿದ್ದೆ ನಾನು ಇಲ್ಲಿ ತಂಡದ ಕರೆಗೆ ಹೋಗ್ಬಿಟ್ಟು ಬಂದಿರುತ್ತೆ ಎಲ್ಲ ಸ್ನೇಹಿತರಿಗೆ ಹಿರಿಯರಿಗೆಲ್ಲ ಮತ್ತೊಮ್ಮೆ ನಮಸ್ಕಾರ ಈ ಚಿತ್ರದಲ್ಲಿ ನಂದು ಅವ್ರು ಹೇಳ್ಬಿಟ್ರು ಮಾವ ಅಂತ ನಾನು ಲಾಸ್ಟಲ್ಲೂ ಹೇಳಿರಲಿಲ್ಲ ಲಾಸ್ಟ್ ಅಂತ ಅಂತ ಹೀರೋ ಜೊತೆಯಲ್ಲೇ ಇರುವಂತ ಪಾತ್ರ ನಂದು ಹಳ್ಳಿಗೆ ಹಳ್ಳಿಯಿಂದ ಬಂದಾಗ ಅವ್ರ ಜೊತೆ ನಿಂತುಕೊಂಡು ಕಾಲೆಳ್ಕೊಂಡು ಹೇಳಿಕೊಂಡು ಅವ್ರಿಗೆ ಸಪೋರ್ಟ್ ಮಾಡಬೇಕು ಓಲಿ ಮಗ ಇಲ್ಲಿ ನೋಡಿದ್ರೆ ಅಲ್ಲಿ ಹೋಗುತ್ತೆ ನೋಡೋ ಅಂತ ಹೇಳಿಕೊಡುವ ಕ್ಯಾರೆಕ್ಟರ್ ನಂದು ಫಸ್ಟ್ ಹಾಫ್ ಎಲ್ಲ ನಮ್ಮ ಪಾತ್ರ ಹೋಗುತ್ತೆ ಸೆಕೆಂಡ್ ಆಫು ಸೀರಿಯಸ್ ಆಗಿಬಿಡುತ್ತೆ ನಮ್ಗೆ ಹರ್ಷಿಕಾ ಅವ್ರದ್ದು ನಮ್ದು ಎಲ್ಲ ಟ್ರ್ಯಾಕ್ ಇತ್ತು ಮೇಡಮ್ ಜೊತೆಲಿ ನಮ್ಮ ಪಾತ್ರ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತೀವಿ ನಾನು ಅವತ್ತಿಂದನೇ ಹೇಳ್ತಾ ಇದ್ದೀನಿ ಮ್ಯಾನ್ ಆಫ್ ದಿ ಮ್ಯಾಚ್ ಅವರು ಅಂತ ಪಾತ್ರ ಅಷ್ಟು ಚೆನ್ನಾಗಿದೆ ಅವರ ಪಾತ್ರ ಈ ಈ ಸಿನಿಮಾ ಇಷ್ಟೋ ತಂಡ ನೋಡಿ ಬಹದ್ದೂರ್ ಸರ್ ರಾಜ್ ಬಹದ್ದೂರ್ ಸಾರು ಅವರು ಆಮೇಲೆ ನಮ್ಮ ದಯಾಳ್ ಸಾರು ಆಮೇಲೆ ವೇಣು ಅವರು ರವಿ ಇವರೆಲ್ಲರೂ ಹೊಸದು ಹೊಸದು ಅಂತ ನಾವು ಹೊಸಬ್ರೆ ತಂಡಕ್ಕೆ ಪ್ರತಿಯೊಂದು ಸಿನಿಮಾನು ಕಲಾವಿದರು ಅಲ್ಲಿ ಅಲ್ಲೇನೋ ಕಲಿತಾ ಇರ್ತೀವಿ ಇನ್ನೊಬ್ಬರಿಂದ ಏನೋ ನೋಡ್ಕೊತಾ ಇರ್ತೀವಿ ಗೊತ್ತಾಗಲ್ಲ ಹಾಗಾಗಿ ಇಡೀ ತಂಡ ನಿಮ್ಮೆಲ್ಲರ ಮುಂದೆ ಇವತ್ತು ನಿಂತಿದೆ ನಮಗೆ ಬೇಕಾಗಿರೋದು ನಿಮ್ಮ ಆಶೀರ್ವಾದ ಮುಂದೆ ನಾವೆಲ್ಲ ಬೇಡೋರು ನೀವೆಲ್ಲ ನೀಡೋರು ದಯವಿಟ್ಟು ಇಡೀ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ತಮ್ಮ ಕೇಳ್ಕೊತಾ ಇದ್ದೀನಿ ಸಿನಿಮಾ ನೋಡಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮಸ್ಕಾರ ಅವ್ಯವರದು ಒಂದು ಪಾಯಿಂಟ್ ಹೇಳಲೇಬೇಕು ಬನ್ನಿ ಮುಂದೆ ಇಲ್ಲ ಬನ್ನಿ ಡಾಬ್ರಿ ಆಗಿಬಿಡಿ ಇವ್ರಿಗೆ ಯಾರು ಗೊತ್ತಿಲ್ಲ ನನಗೆ ಇವ್ರ ಮಜ್ಜಿಗೆ ಡೈರೆಕ್ಟರ್ ಊಟನೇ ಮಾಡ್ತಿರಲಿಲ್ಲ ಅಮ್ಮ ಬರಿ ಮುಜ್ಜಿಗೆ ಹೆಂಗೆ ಅದು ಎಂತ ಗೊತ್ತಿಲ್ಲ ನನಗೆ ಜಸ್ಟು ಎನರ್ಜಿ ಟ್ರಿಕ್ ಅಷ್ಟೇ ಸರ್ ಅದ್ರ ಬಗ್ಗೆ ಸ್ಪೆಸಿಫಿಕಾಗಿ ಮಾತಾಡೋಷ್ಟು ಏನಿಲ್ಲ ಓಹ್ ಎನರ್ಜಿ ಟ್ರಿಕ್ ಅದ್ರೊಳಗೆ ಹಾಕ್ಕೊತಿದ್ರ ಅದೇ ಎನರ್ಜಿ ಟ್ರಿಕ್ಟ್ ನೋಡಿ ಬಾಯಿ ಬಿಟ್ಬಿಟ್ರು ಏನು ಮಾಡ್ತೀರಿ ಅಂತಲ್ಲ ನಂಗೆ ಹೇಳ್ಬಿಡಿ ಸತ್ತ ತುಮಕೂರಲ್ಲಿ ಕಾರ್ಯಕ್ರಮ ನನ್ನದು ಗಣೇಶ ನಿಮ್ಗೆ ಯಾಕೆ ಆರೂವರೆಗೆ ನಿಮ್ಮನ್ನು ಬಿಟ್ಬಿಡ್ತೀನಿ ಅಂದರು ಏಳುವರೆ ಆಗೋಯ್ತು ಹೇಳಿದೆ ನಾನು ಇಲ್ಲ ಬಂದ ಮನೆ ಮಾಡೋಕ್ಕಾಗಲ್ಲ ಎಲ್ಲ ಸೀನಿಯರ್ಸ್ ಎಲ್ಲ ಇರ್ತಾರೆ ಬಂದುಬಿಟ್ಟು ನಾನು ಕಾರ್ಯಕ್ರಮ ಇದೆ ಬರ್ತೀನಿ ಅಂದರೆ ಅದು ಬೇರೆ ಥರ ಆಗೈತೆ ಚೆನ್ನಾಗಿ ಕೇಳೋದು ಇಲ್ಲ ಚೆನ್ನಾಗಿ ಕಾಣೋದು ಇಲ್ಲ ಅದೊಂದು ಅಮ್ಮ ನೋಡಿ ನಿಮ್ಮ ಆಸೆ ಪೂರೈಸೆ ಪೂರೈಸಿದೆ ಈಗಾದರೂ ನಾನು ಬಿಟ್ಟರೆ ಒಂಬತ್ತು ಮೇಲೆ ಮೇಲೆ ಆಶೀರ್ವಾದ ನಮಗೆ ಇಲ್ಲಿ ಯಲ್ಲಾಪುರ ಅಲ್ಲಿ ಶುರುವಾಗದೆ ಎಂಟು ಗಂಟೆ ಮೇಲೆ ಅಲ್ವಾ ಇವ್ರಿಗೆ ಏಳು ಗಂಟೆಗೆ ಅಂತ ಹೇಳಿದ್ದೆ ಗೊತ್ತಿತ್ತು ನಮಗೆಲ್ಲ ಡೈರೆಕ್ಟ್ ಆಗಿ ಹೋಗಿ ಜಾಯ್ನ್ ಆಗ್ತದೆ ನಮಸ್ಕಾರ ಸರ್ ನಿಮ್ಮ ಆಶೀರ್ವಾದ ಇರಲಿ ಸರ್ ಸಿನಿಮಾ ಮೇಲೆ ನಮಗೆ ಧನ್ಯವಾದಗಳು ಸರ್ ಕಳಿಸ್ಕೊಡ್ತೀವಿ ಒಂದು ಚಿಕ್ಕ ಅಗ್ಗ ಸಿನಿಮಾ ತಂಡದ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆ ಧನ್ಯವಾದಗಳು ಸರ್ ಈ ಸಿನಿಮಾ ಮೂಲಕ ತುಂಬಾ ಒಳ್ಳೇದಾಗ್ಲಿ ಇನ್ನೊಂದಷ್ಟು ಸಿನಿಮಾಗಳು ನಿಮ್ಮ ಬತ್ತಲಿಕೆಗೆ ಸಿಗ್ಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ ಒಂದು ನಿಮಿಷ ಒಂದ್ ನಿಮಿಷ आधार आधार भने तर न गरिदिनु सम्मान मान्छु अल्बो खुदे भनी राइडिङ त हो भम भेलि गल्ता उल्टा उल्टा गर्दै अनि अब के विषयमा बिटा के गकिलो गकिलो आ, चेरे आ मलाई ಇದು ಬೇಕಂತಾನೆ ಹೇಳ್ತಾರೆ ಧನ್ಯವಾದಗಳು ಸರ್ ಯಾರಾದರೂ ಅವ್ರಿಗೊ